ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಬೆಳಗಿನ ತರಗತಿ ರಿವೈಸ್ ಕೋರ್ಸ್ ಇಪ್ಪತ್ತ್ನಾಲ್ಕು ಐದು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ತಂದೆಯನ್ನು ಜ್ಞಾನವಂತ ಜ್ಞಾನಸಾಗರ ಮನುಷ್ಯ ಸೃಷ್ಟಿಯ ಬೀಜರೂಪ ವೃಕ್ಷಪತಿ ಎಂದು ಕರೆಯುತ್ತಾರೆ. ವೃಕ್ಷಪತಿಯನ್ನು ಮನುಷ್ಯರು ಬೃಹಸ್ಪತಿ ಎನ್ನುತ್ತಾರೆ. ಬೃಹಸ್ಪತಿಯ ದಶೆಯು ಕುಳಿತುಕೊಳ್ಳುತ್ತದೆ ಅಲ್ಲವೇ? ಈಗ ನಿಮ್ಮ ಮೇಲೆ ಬೃಹಸ್ಪತಿಯ ದಶೆಯು ಇದೆ. ನೀವು ಸ್ವರ್ಗದ ಮಾಲೀಕರಾಗುತ್ತೀರಿ. ನಂತರ ರಾವಣನು ಬಂದಾಗ ರಾಹುವಿನ ದಶೆಯು ಕುಳಿತುಕೊಳ್ಳುತ್ತದೆ. ಓಂ ನಮಃ ಶಿವಾಯ. ಗೀತೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಿದ ಮಕ್ಕಳು ಕೈ ಎತ್ತಿರಿ. ಈಗ ಅದರೊಳಗೆ ಬರೆಯಲಾಗಿದೆ ಶ್ರೀಕೃಷ್ಣ ಭಗವಾನುವಾಚ. ಮೊದಲು ಮೊದಲು ಇದು ಮುಖ್ಯ ಮಾತು. ಮಕ್ಕಳು ತಿಳಿದಿದ್ದಾರೆ, ಭಾರತವು ಸದ್ಗತಿಯುಳ್ಳ ದೇಶವಾಗಿತ್ತು. ಯಾವ ಸದ್ಗತಿ? ಈ ಚಿತ್ರವೂ ಇದೆಯಲ್ಲವೇ? ಮಕ್ಕಳು ತಿಳಿದಿದ್ದಾರೆ. ಇಂದಿನಿಂದ ಐದು ಸಾವಿರ ವರ್ಷಗಳ ಹಿಂದೆ ಸತ್ಯಯುಗದಲ್ಲಿದ್ದಾಗ ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಈಗ ಕಲಿಯುಗವಾಗಿದೆ. ಭಾರತದಲ್ಲಿ ಇವರ ರಾಜ್ಯವಿದ್ದಾಗ ಬೇರೆ ಯಾವುದೇ ಧರ್ಮವಿರಲಿಲ್ಲ. ಇಂದಿನಿಂದ ಐದು ಸಾವಿರ ವರ್ಷಗಳ ಹಿಂದೆ ಸೂರ್ಯವಂಶದ ರಾಜ್ಯವಿತ್ತು. ನಂತರ ಚಂದ್ರವಂಶ ರಾಜ್ಯವಾಯಿತು. ಭಾರತವೇ ದೇವಿ ದೇವತೆಗಳ ರಾಜ್ಯಸ್ಥಾನವಾಗಿತ್ತು. ಬೇರೆ ಯಾವ ರಾಜ್ಯವೂ ಇರಲಿಲ್ಲ. ಇದು ಶಿಕ್ಷಣವಾಗಿದೆ, ಭಕ್ತಿಯಲ್ಲ. ಭಕ್ತಿಯಲ್ಲಿ ಶಿಕ್ಷಣವಿಲ್ಲ. ಶಿಕ್ಷಣ ಜ್ಞಾನದಲ್ಲಿ ಇದೆ. ಯಜ್ಞ, ತಪ, ದಾನ, ಪುಣ್ಯ ಮುಂತಾದವು ಭಕ್ತಿಯ ಭಾಗ. ಬಹಳ ಭಕ್ತಿ ಮಾಡಿದ ನಂತರ ಭಗವಂತ ಬರಬೇಕಾಗುತ್ತದೆ ಭಕ್ತಿಯ ಫಲ ನೀಡಲು. ಭಕ್ತಿ ಸಂಪೂರ್ಣವಾಗುವುದು ಕಲಿಯುಗದ ಅಂತ್ಯದಲ್ಲಿ, ಅಂದರೆ ಹಳೆಯ ಲೋಕದ ಅಂತ್ಯದಲ್ಲಿ. ನಂತರ ಭಗವಂತ ಬಂದು ಹೊಸ ಲೋಕದ ಸ್ಥಾಪನೆ ಮತ್ತು ಹಳೆಯ ಲೋಕದ ವಿನಾಶವನ್ನು ಮಾಡುತ್ತಾರೆ. ಇದು ಮಕ್ಕಳು ತಿಳಿದಿದ್ದೀರಿ. ನಿಜವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವಾಗ ಬೇರೆ ಧರ್ಮಗಳೇ ಇರಲಿಲ್ಲ. ಈಗ ಅನೇಕ ಧರ್ಮಗಳಿವೆ. ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇಲ್ಲ, ಕೇವಲ ಚಿತ್ರಗಳಷ್ಟೇ ಇದೆ. ಇದು ಸತ್ಯ ಗೀತೆ. ಗೀತೆಯನ್ನು ಭಕ್ತಿ ಮಾರ್ಗದಲ್ಲಿ ಓದುವವರು ತಿಳಿದಿದ್ದಾರೆ ಶ್ರೀಕೃಷ್ಣ ಭಗವಾನುವಾಚ ಎಂದು. ಆದರೆ ಅದು ಅಲ್ಲ, ಇದು ಶಿವ ಭಗವಾನುವಾಚ.
ಈಗ ಭಗವಂತನನ್ನು ಯಾರೆಂದು ಕರೆಯುತ್ತಾರೆ? ಭಗವಂತ ಎಷ್ಟು ಮಂದಿ? ಇಲ್ಲಿ ಕೆಲವರು ಹೇಳುತ್ತಾರೆ ಈಶ್ವರ ಒಬ್ಬನೇ, ಇನ್ನು ಕೆಲವರು ಹೇಳುತ್ತಾರೆ ಅವರು ಇಪ್ಪತ್ನಾಲ್ಕು ಅವತಾರ ತಾಳುತ್ತಾರೆ. ಮೀನಿನ ಅವತಾರ, ಮೊಸಳೆಯ ಅವತಾರ. ಹೀಗಾದರೆ ಅವರು ಮೀನು ಮೊಸಳೆಯ ಮಕ್ಕಳು ಆಗಿಬಿಟ್ಟರು. ಇದು ನಿಂದನೆಯಲ್ಲವೇ? ತಂದೆ ಹೇಳುತ್ತಾರೆ ನನಗೆ ನಿಂದನೆ ಮಾಡುತ್ತಿದ್ದಾರೆ ಎಂದು ಯಾರು ಹೇಳುತ್ತಾರೆ? ಶಿವಭಗವಾನುವಾಚ. ಎಲ್ಲರಿಗೂ ಸದ್ಗತಿಯ ದಾತನು ಈ ಶಿವಬಾಬಾ ಮಾತ್ರ. ಅವರು ಸ್ವತಃ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮ್ಮನ್ನು ಆತ್ಮರೆಂದು ತಿಳಿಯಿರಿ, ದೇಹವೆಂದು ತಿಳಿಯಬೇಡಿರಿ. ಭಕ್ತಿ ಮಾರ್ಗದಲ್ಲಿ ಅಥವಾ ರಾವಣನ ರಾಜ್ಯದಲ್ಲಿ ನಿಮ್ಮನ್ನು ನೀವು ದೇಹವೆಂದು ತಿಳಿಯುತ್ತಾ ಬಂದಿದ್ದೀರಿ. ಇದನ್ನು ದೇಹಾಭಿಮಾನವೆಂದು ಕರೆಯುತ್ತಾರೆ. ತಂದೆ ಹೇಳುತ್ತಾರೆ, ದೇಹಾಭಿಮಾನದಿಂದ ನೀವು ನರಕವಾಸಿಗಳು ಆಗಿದ್ದೀರಿ. ನಾನು ಬಂದು ನಿಮ್ಮನ್ನು ಆತ್ಮಾಭಿಮಾನಿಯಾಗಿ ಮಾಡುತ್ತೇನೆ. ನಿಮ್ಮನ್ನು ಆತ್ಮರೆಂದು ತಿಳಿಯಿರಿ. ಆತ್ಮವು ಅವಿನಾಶಿಯಾಗಿದೆ. ಅದು ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ತಾಳುತ್ತದೆ, ಅಂದರೆ ತೆಗೆದುಕೊಳ್ಳುತ್ತದೆ. ಇದು ಶಿಕ್ಷಣವಾಗಿದೆ. ಇದು ಯಾವುದೇ ಆ ರೀತಿಯ ಸತ್ಸಂಗವಲ್ಲ. ಎಲ್ಲ ಸತ್ಸಂಗಗಳು ಸುಳ್ಳುಗಳಾಗಿವೆ. ನೀವು ಜನ್ಮ ಜನ್ಮಾಂತರಗಳಿಂದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಿ. ಮೊಟ್ಟ ಮೊದಲು ಶ್ರೀಮದ್ ಭಗವದ್ಗೀತೆಯನ್ನು ಖಂಡನೆ ಮಾಡಿದ್ದಾರೆ. ನಿಜವಾಗಿ ಅದು ಶಿವಭಗವಾನುವಾಚ ಆಗಿರಬೇಕು. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನು ನಿರಾಕಾರಿ ಪರಮಪಿತ ಪರಮಾತ್ಮ ಶಿವನೇ. ಕೃಷ್ಣನನ್ನು ಪರಮಪಿತನೆಂದು ಕರೆಯುವುದಿಲ್ಲ. ಪರಮಪಿತನು ನಿರಾಕಾರ ಭಗವಂತನೇ. ಇದನ್ನು ತಂದೆಯು ವಿವರಿಸಿದ್ದಾರೆ. ಇಬ್ಬರು ತಂದೆ ಇದ್ದಾರೆ, ಒಬ್ಬರು ಲೌಕಿಕ, ಮತ್ತೊಬ್ಬರು ಪಾರಲೌಕಿಕ. ಒಬ್ಬರಿಂದ ಹದ್ದಿನ ಆಸ್ತಿ ಸಿಗುತ್ತದೆ, ಮತ್ತೊಬ್ಬರಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಲೌಕಿಕ ತಂದೆಯನ್ನು ಪರಮಪಿತನೆಂದು ಕರೆಯುವುದಿಲ್ಲ. ಪರಮ ಎಂದರೆ ಸರ್ವೋನ್ನತ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ. ತಂದೆ ಹೇಳುತ್ತಾರೆ, ನಾನು ಒಮ್ಮೆ ಮಾತ್ರ ಬರುತ್ತೇನೆ ಪತಿತ ಜಗತ್ತನ್ನು ಪಾವನ ಲೋಕವನ್ನಾಗಿಸಲು. ಇದು ತಂದೆಯ ಅಲೌಕಿಕ ಕರ್ತವ್ಯ. ಇತರ ಯಾರಿಂದಲೂ ಸಾಧ್ಯವಿಲ್ಲದ ಕೆಲಸ. ತಂದೆ ತಿಳಿಸುತ್ತಾರೆ, ಗೀತೆಯಲ್ಲಿ ದೊಡ್ಡ ತಪ್ಪು ಮಾಡಲಾಗಿದೆ, ಅದರಿಂದಲೇ ಭಾರತವಾಸಿಗಳು ನರಕವಾಸಿಗಳಾದರು. ತಂದೆ ನಿಮ್ಮನ್ನು ತಪ್ಪಿಲ್ಲದವರನ್ನಾಗಿಸುತ್ತಾರೆ. ಹೀಗಾಗಿ ನೀವು ಸ್ವರ್ಗವಾಸಿಗಳಾಗುತ್ತೀರಿ.
ಇಂದಿನಿಂದ ಐದು ಸಾವಿರ ವರ್ಷಗಳ ಹಿಂದೆ ಈ ಸೂರ್ಯವಂಶದವರ ರಾಜ್ಯವಿತ್ತು. ನಂತರ ಚಂದ್ರವಂಶದ ರಾಜ್ಯವಾಯಿತು. ಸ್ವರ್ಗವನ್ನು ಸತ್ಯಯುಗವೆಂದು ಕರೆಯುತ್ತಾರೆ. ತ್ರೇತಾವನ್ನು ಅರ್ಧ ಸ್ವರ್ಗ ಅಥವಾ ರಾಮರಾಜ್ಯವೆಂದು ಕರೆಯುತ್ತಾರೆ. ಏಕೆಂದರೆ ಎರಡೂ ಕಲೆ ಕಡಿಮೆಯಾಗುತ್ತವೆ. ಇದು ಶಿಕ್ಷಣವಾಗಿದೆ. ಇದನ್ನು ಬೇರೆ ಯಾರೂ ಓದಿಸುವುದಿಲ್ಲ. ವೇದ ಶಾಸ್ತ್ರಗಳಲ್ಲಿ ಈ ಶಿಕ್ಷಣವಿಲ್ಲ. ತಂದೆ ಹೇಳುತ್ತಾರೆ, ಅವೆಲ್ಲವೂ ಭಕ್ತಿ ಮಾರ್ಗ. ಜ್ಞಾನ ಮಾರ್ಗವನ್ನು ಹಗಲು ಎಂದು ಕರೆಯುತ್ತಾರೆ. ಭಕ್ತಿ ಮಾರ್ಗವು ದ್ವಾಪರ ಕಲಿಯುಗ. ಭಕ್ತಿಯ ಅಂಧಕಾರದ ರಾತ್ರಿ ಜನರು ತಿರುಗಾಡುತ್ತಾರೆ. ದ್ವಾಪರ ಕಲಿಯುಗ ಅಂಧಕಾರದ ಮಾರ್ಗ. ಯಾರ ಅಂಧಕಾರ? ಬ್ರಾಹ್ಮಣರ ರಾತ್ರಿ, ನಂತರ ಬ್ರಾಹ್ಮಣರ ಹಗಲು. ಸತ್ಯಯುಗ, ತ್ರೇತಾಯುಗ. ಹಗಲನ್ನು ಸ್ವರ್ಗವೆಂದು ಕರೆಯುತ್ತಾರೆ. ನಂತರ ಅರ್ಧ ಸ್ವರ್ಗ, ಏಕೆಂದರೆ ಎರಡು ಕಲೆ ಕಡಿಮೆಯಾಗುತ್ತವೆ. ನಂತರ ದ್ವಾಪರದಲ್ಲಿ ರಾವಣನ ರಾಜ್ಯ ಆರಂಭವಾಗುತ್ತದೆ. ರಾವಣ ಯಾರು ಎಂಬುದನ್ನು ಯಾರಿಗೂ ಗೊತ್ತಿಲ್ಲ. ರಾವಣನ ಬೊಂಬೆಯನ್ನು ತಯಾರಿಸಿ ಸುಡುತ್ತಾರೆ. ಅವಶ್ಯವಾಗಿ ರಾವಣ ಶತ್ರು ಆಗಿರಬೇಕು. ಶತ್ರುವಿನ ಬೊಂಬೆಯನ್ನು ಸುಡುತ್ತಾರಲ್ಲವೇ? ಮನುಷ್ಯರಿಗೆ ಇದು ಗೊತ್ತಿಲ್ಲ. ನೀವು ತಿಳಿದಿದ್ದೀರಿ. ಮೊದಲು ಪ್ರವೃತ್ತಿ ಮಾರ್ಗವಿತ್ತು. ನಂತರ ಅವರು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಕೆಳಗೆ ಬಂದಿದ್ದಾರೆ. ಸೂರ್ಯವಂಶದವರು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಸೂರ್ಯವಂಶಿಗಳಿಗೆ ಅಷ್ಟು ಜನ್ಮ, ಚಂದ್ರವಂಶಿಗಳಿಗೆ ಅಷ್ಟು ಜನ್ಮ. ಅಂದರೆ ಸೂರ್ಯವಂಶಿಗಳು ಎಂಟು ಜನ್ಮ, ಚಂದ್ರವಂಶಿಗಳು ಹನ್ನೆರಡು ಜನ್ಮ. ತಂದೆ ಹೇಳಿದ್ದಾರೆ, ನೀವು ನಿಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿಲ್ಲ. ಯಾರಲ್ಲಿ ಪ್ರವೇಶ ಆಗುತ್ತೇನೆ ಅವರೂ ಸಹ ತಮ್ಮ ಜನ್ಮಗಳ ಬಗ್ಗೆ ತಿಳಿಯುವುದಿಲ್ಲ. ಶಿವಬಾಬಾ ವಿವರಿಸುತ್ತಾರೆ. ಶಿವನನ್ನು ಬಾಬಾ ಎಂದು ಕರೆಯುತ್ತಾರೆ. ಕೃಷ್ಣನನ್ನು ಬಾಬಾ ಅಥವಾ ಭಗವಂತನೆಂದು ಕರೆಯುವುದಿಲ್ಲ. ಭಗವಂತನು ನಿರಾಕಾರಿ ತಂದೆಯೇ. ಅವರ ಮಹಿಮೆ ವಿಭಿನ್ನ, ಕೃಷ್ಣನ ಮಹಿಮೆ ವಿಭಿನ್ನ. ಜ್ಞಾನಸಾಗರ ಪತಿತ ಪಾವನ ಕೃಷ್ಣನಲ್ಲ, ಪರಮಪಿತ ಪರಮಾತ್ಮನೇ ಜ್ಞಾನಸಾಗರ, ಸುಖಸಾಗರ, ಶಾಂತಿಯ ಸಾಗರ, ಎಲ್ಲರಿಗೂ ಸಾಗರ. ಈ ಮಹಿಮೆ ಬೇಹದ್ದಿನ ತಂದೆಯದ್ದೇ. ಹದ್ದಿನ ತಾಯಿ ತಂದೆ ಅಂದರೆ ಲೌಕಿಕ ತಾಯಿ ತಂದೆ ಮಕ್ಕಳು ಎಲ್ಲರೂ ಅವರ ಮಹಿಮೆಯನ್ನು ಆಡುತ್ತಾರೆ. ಆದರೆ ಮಹಿಮೆ ಮಾಡಿದವರ ಮಹಿಮೆಯ ಅರ್ಥ ತಿಳಿದುಕೊಂಡಿಲ್ಲ. ಇಲ್ಲಿ ಅಜ್ಞಾನಿಗಳಿಗೆ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಜ್ಞಾನ ಸಿಗುತ್ತದೆ. ಅದರಿಂದಲೇ ಲಕ್ಷ್ಮೀನಾರಾಯಣರಾಗುತ್ತಾರೆ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಅಜ್ಞಾನಿಗಳು ತಮೋಪ್ರಧಾನರಾದರು. ಈಗ ತಂದೆ ಬಂದು ಅವರನ್ನು ಸತೋಪ್ರಧಾನರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಓದಿಸುತ್ತಾರೆ. ಇದು ಪರಮಪಿತ ಪರಮಾತ್ಮನ ವಿಶ್ವವಿದ್ಯಾಲಯ. ಇದರ ಮೂಲಕ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ಗ್ರಂಥಗಳಲ್ಲಿ ಕೂಡ ಈ ಮಹಿಮೆಯನ್ನು ಆಡಲಾಗಿದೆ ಅಲ್ಲವೇ? ನಾನಕ್ನನ್ನು ಗುರು ಎನ್ನುತ್ತಾರೆ. ಆದರೆ ತಂದೆ ಹೇಳಿದ್ದಾರೆ, ಒಬ್ಬ ಸದ್ಗುರು ಹೊರತು ಬೇರೆ ಯಾವುದೇ ಗುರು ಇಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಗುರುಗಳಿದ್ದಾರೆ ಎಂದು ನೀವು ತಿಳಿದಿದ್ದೀರಿ. ಇಂದು ಗುರು ಎಂದು ಯಾರನ್ನು ಮಾಡಿಕೊಳ್ಳುತ್ತಿದ್ದೀರಿ? ಯಾರು ಸ್ತ್ರೀಯರನ್ನು ವಿಧವೆಯರನ್ನಾಗಿಸುತ್ತಾರೆ, ಮಕ್ಕಳನ್ನು ಅನಾಥರನ್ನಾಗಿಸುತ್ತಾರೆ? ಯಾರು ಮಾಡುತ್ತಾರೆ? ಸನ್ಯಾಸಿಗಳು ತಮ್ಮ ಮಕ್ಕಳು ಪತ್ನಿಯರನ್ನು ಬಿಟ್ಟು ಬರುತ್ತಾರೆ. ಅವರು ಗೃಹತ್ಯಾಗ ಮಾಡುತ್ತಾರೆ. ಸ್ತ್ರೀಯರು ವಿಧವೆಯರಾಗುತ್ತಾರೆ. ಅಂದರೆ ಪತಿಯರು ಬಿಟ್ಟು ಸನ್ಯಾಸಿಗಳಾದಾಗ ಸ್ತ್ರೀಯರು ವಿಧವೆಯರಾಗುತ್ತಾರೆ. ಮಕ್ಕಳಿಗೆ ತಂದೆ ಇಲ್ಲದಂತಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ವಿಧವೆಯರು, ಅನಾಥರು. ಅವರು ಹೇಳುತ್ತಾರೆ, ನಾವು ಇವರಿಗೆ ಅನುಯಾಯಿಗಳು ಎಂದು. ಆದರೆ ಇದು ಸುಳ್ಳು. ನಿಜವಾದ ಅನುಯಾಯಿಗಳು ಯಾರೂ ಇಲ್ಲ. ಸ್ವಯಂ ತಾವು ಸನ್ಯಾಸಿಗಳಾದಾಗ ಆಗ ನೀವು ಅವರ ಅನುಯಾಯಿಗಳು ಎಂದು ಹೇಳಬಹುದು. ಅವರು ಸನ್ಯಾಸಿಗಳು, ಇವರು ಗೃಹಸ್ಥಿಗಳು. ಅವರಿಗೆ ಅನುಯಾಯಿಗಳು ಎಂದು ಹೇಳುತ್ತಾರೆ. ಪತಿತರಾದವರು ಪಾವನರನ್ನು ಅನುಸರಿಸುವುದು ಹೇಗೆ ಸಾಧ್ಯ? ಪವಿತ್ರರಾದಾಗ ಮಾತ್ರ ಅನುಯಾಯಿ ಎನ್ನುತ್ತಾರೆ. ಆದರೆ ಅವರು ಹಣದ ಹಸಿವಿನಿಂದ ಸತ್ಯವನ್ನು ಅರಿಯುವುದಿಲ್ಲ. ಸತ್ಯ ಹೇಳುವವರು ಒಬ್ಬ ತಂದೆ ಮಾತ್ರ. ತಂದೆಯೇ ಬಂದು ಸತ್ಯವನ್ನು ತಿಳಿಸುತ್ತಾರೆ. ಸತ್ಯನಾರಾಯಣನ ಕತೆ ಹೇಳುತ್ತಾರೆ. ಆದರೆ ಅದು ನಿಜವೇ? ನೀವು ನಾರಾಯಣರಾಗುತ್ತೀರಾ? ಇಲ್ಲ. ಇಲ್ಲಿ ನೀವು ಲಕ್ಷ್ಮೀನಾರಾಯಣರಾಗಲು ಬಂದಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ನೀವು ಸುಳ್ಳು ಕತೆಗಳನ್ನು ಕೇಳುತ್ತಾ ಬಂದಿದ್ದೀರಿ. ಶಂಕರನು ಪಾರ್ವತಿಗೆ ಅಮರ ಕತೆ ಹೇಳಿದ ಎಂದು ಹೇಳುತ್ತಾರೆ. ಆದರೆ ಅವರು ಸೂಕ್ಷ್ಮ ಲೋಕದವರು. ಇಲ್ಲಿ ಹೇಗೆ ಬರುತ್ತಾರೆ? ಅದು ಸಹ ಅದು ಸಹ ಸುಳ್ಳು ಅಲ್ಲವೇ? ಕಲಿಯುಗವನ್ನು ನರಕವೆಂದು ಕರೆಯುತ್ತಾರೆ. ಸತ್ಯಯುಗ ಸ್ವರ್ಗ. ತ್ರೇತಾವನ್ನು ಸ್ವರ್ಗ ಎನ್ನುವುದಿಲ್ಲ, ಅದನ್ನು ಅರ್ಧ ಸ್ವರ್ಗ ಎನ್ನುತ್ತಾರೆ. ಅದು ಅಪೂರ್ಣ. ಏಕೆಂದರೆ ಜಗತ್ತು ಹಳೆಯದಾಗಿದೆ. ಆತ್ಮವು ಪವಿತ್ರದಿಂದ ಅಪವಿತ್ರವಾಗುತ್ತದೆ. ಇಲ್ಲಿ ನಿಜವಾಗಿ ಬರುವವರು ಮಕ್ಕಳು. ಯಾರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಲ್ಲವರೋ ಅವರು. ಹೊರಗಿನವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಏಕೆಂದರೆ ಇದು ಹೊಸ ವಿಷಯ. ಇದು ಗೀತೆಯ ಯುಗದ ಅಧ್ಯಾಯವಾಗಿದೆ. ಹಳೆಯ ಜಗತ್ತು ಹೊಸ ಜಗತ್ತು ಆಗುತ್ತದೆ. ಸ್ವರ್ಗ ಶಬ್ದವನ್ನು ಕೇಳಿದರೆ ಬಾಯಲ್ಲಿ ನೀರು ತುಂಬುತ್ತದೆ. ಜನರು ಸತ್ತರೆ ಅವರು ಸ್ವರ್ಗಕ್ಕೆ ಹೋದರು ಎನ್ನುತ್ತಾರೆ. ಹಾಗಾದರೆ ಅಲ್ಲಿಯವರೆಗೆ ಅವರು ನರಕದಲ್ಲಿದ್ದಾರಾ? ಆದರೆ ಅವರಿಗೆ ಅಷ್ಟು ಅರ್ಥವಿಲ್ಲ. ಆದ್ದರಿಂದ ಅವರನ್ನು ಕಲ್ಲು ಬುದ್ಧಿಯವರು ಎನ್ನುತ್ತಾರೆ. ಇದು ಮುಳ್ಳುಗಳ ಕಾಡು. ಒಬ್ಬರಿಗೊಬ್ಬರು ಮುಳ್ಳು ಚುಚ್ಚುತ್ತಾರೆ. ಕಾಮದ ಕಟಾರಿಯನ್ನು ಚಲಾಯಿಸುತ್ತಾರೆ. ರಾವಣನ ರಾಜ್ಯ ಆರಂಭವಾದಾಗಿನಿಂದಲೇ ಒಬ್ಬರನ್ನೊಬ್ಬರನ್ನು ಕಾಮದ ಕಟಾರಿಯಿಂದ ಇರಿಯುತ್ತಿದ್ದಾರೆ. ಕಾಮವಿಕಾರ ಮಹಾಶತ್ರು. ಈ ರಾವಣ ಎಲ್ಲರಿಗೂ ಶತ್ರು. ಆದ್ದರಿಂದ ಅವನ ಬೊಂಬೆಯನ್ನು ಮಾಡಿ ಸುಡುತ್ತಾರೆ. ಆದರೆ ಯಾರು ಎಂಬುದನ್ನು ಯಾರಿಗೂ ಗೊತ್ತಿಲ್ಲ. ಸಂಪೂರ್ಣ ಕಲ್ಲು ಬುದ್ಧಿಯವರು. ದೊಡ್ಡ ದೊಡ್ಡ ಪ್ರಧಾನಿಗಳು ಸಹ ರಾವಣನ ಬೊಂಬೆಯನ್ನು ಮಾಡಿ ಸುಡುತ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ ಈ ರಾವಣ ಯಾರು ಎಂದು. ಇದು ಅಸುರಿ ಸರ್ಕಾರ. ದೈವಿ ಸರ್ಕಾರ ಸತ್ಯಯುಗದಲ್ಲಿ ಇತ್ತು. ಅಸುರಿ ಸರ್ಕಾರ ಕಲಿಯುಗದಲ್ಲಿ ಇದೆ. ಈ ಲಕ್ಷ್ಮೀನಾರಾಯಣರ ಸ್ವರ್ಗದ ಸರ್ಕಾರ ಎಷ್ಟು ಶ್ರೇಷ್ಠ, ಅವರ ಮಹಿಮೆ ಎಷ್ಟು. ವಿದೇಶಿಯರೂ ಸಹ ಭಗವಂತ ಕೃಷ್ಣ, ದೇವತೆ ರಾಧೆ ಎನ್ನುತ್ತಾರೆ. ಆದರೆ ಭಾರತವಾಸಿಗಳಿಗೆ ಗೊತ್ತಿಲ್ಲ. ಭಾರತವಾಸಿಗಳೇ ಮರೆತಿದ್ದಾರೆ. ಅವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಶಿವ ಎನ್ನುವುದು ತಿಳಿದಿಲ್ಲ. ಕೃಷ್ಣನಿಗೆ ಭಗವಂತ ಎಂದು ಹೇಗೆ ಹೇಳಲು ಸಾಧ್ಯ? ಕೃಷ್ಣ ದೈವಿ ಗುಣ ಇರುವಂತಹ ಮನುಷ್ಯ. ಅವನು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಅಸುರಿ ಗುಣದವನಾಗುತ್ತಾನೆ. ಈ ವಿಷಯಗಳನ್ನು ನೀವು ಮಕ್ಕಳು ಈಗ ಅರ್ಥ ಮಾಡಿಕೊಂಡಿದ್ದೀರಿ. ನಂತರ ನೀವು ಸ್ವರ್ಗಕ್ಕೆ ಹೋದಾಗ ಈ ಜ್ಞಾನವು ಮಾಯವಾಗುತ್ತದೆ. ಅಲ್ಲಿ ಶಾಸ್ತ್ರಗಳ ಅಗತ್ಯವಿಲ್ಲ.
ಈಗ ನೀವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ವಂಶಾವಳಿಯನ್ನು ಪಡೆಯುತ್ತಿದ್ದೀರಿ. ಶಿವಜಯಂತಿಯನ್ನು ಆಚರಿಸುತ್ತಾರೆ, ಆದರೆ ಯಾರೊಬ್ಬರಿಗೂ ತಿಳಿದಿಲ್ಲ ಶಿವಬಾಬಾ ಯಾವಾಗ ಬಂದರು, ಏನು ಮಾಡಿದರು, ಸ್ವರ್ಗ ನರಕ ಎಂದರೇನು. ಈ ಜಗತ್ತನ್ನು ವೈಶಾಲಯ ಎನ್ನುತ್ತಾರೆ. ಕಾಮಸಾಗರದಲ್ಲಿ ಮುಳುಗಿದ್ದಾರೆ. ಸ್ವರ್ಗ ಸತ್ಯಯುಗ, ನರಕ ಕಲಿಯುಗ. ನರಕವಾಸಿಗಳು ಕಲಿಯುಗದವರು, ಸ್ವರ್ಗವಾಸಿಗಳು ಸತ್ಯಯುಗದವರು. ಅವರು ನಿರ್ವಿಕಾರಿಗಳು. ಅವರ ಮಹಿಮೆ ಸಂಪೂರ್ಣ ನಿರ್ವಿಕಾರಿ. ಇದನ್ನು ಯಾರಿಗೆ ಹೇಳುತ್ತಾರೆ? ಆದರೆ ದೇವತೆಗಳು ಸಂಪೂರ್ಣ ನಿರ್ವಿಕಾರಿ, ಆದರೆ ತಮ್ಮನ್ನು ಸಂಪೂರ್ಣ ವಿಕಾರಿ ಎಂದು ಹೇಳಿಕೊಳ್ಳುತ್ತಾರೆ. ಜಗತ್ತು ಬದಲಾಗುತ್ತದೆ. ಸತ್ಯಯುಗ ಸಂಪೂರ್ಣ ನಿರ್ವಿಕಾರಿ, ಕಲಿಯುಗ ಸಂಪೂರ್ಣ ವಿಕಾರಿ. ಇದರಲ್ಲೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮನುಷ್ಯರು ಹೇಳುತ್ತಾರೆ ಎಂಬತ್ನಾಲ್ಕು ಲಕ್ಷ ಜನ್ಮಗಳು. ತಂದೆ ಹೇಳುತ್ತಾರೆ ಎಂಬತ್ನಾಲ್ಕು ಲಕ್ಷ ಜನ್ಮಗಳು ಇಲ್ಲ, ನಾಲ್ಕು ಲಕ್ಷವೂ ಇಲ್ಲ, ಕೇವಲ ಎಂಬತ್ನಾಲ್ಕು ಜನ್ಮ ಮಾತ್ರ. ಭಗವಂತ ಸ್ವತಃ ಹೇಳುತ್ತಾರೆ, ನನ್ನ ನಿಂದನೆ ಎಷ್ಟೊಂದು ಮಾಡಿದ್ದಾರೆ, ನನಗೆ ಸರ್ವವ್ಯಾಪಿ ಎನ್ನುತ್ತಾರೆ. ಕಣ ಕಣದಲ್ಲಿಯೂ ಇದ್ದಾನೆ, ಒಳಗೂ ಹೊರಗೂ ಇದ್ದಾನೆ ಎಂದು ಹೇಳುತ್ತಾರೆ. ಬೇಹದ್ದಿನ ತಂದೆ ಯಾರು ವಿಶ್ವದ ಮಾಲೀಕರನ್ನಾಗಿಸುತ್ತಾರೆ, ರಾಜಯೋಗ ಕಲಿಸುತ್ತಾರೆ, ಅವರನ್ನು ಅನೇಕ ಜನ್ಮಗಳಲ್ಲಿ ಹಾಕಿದ್ದಾರೆ. ತಂದೆ ಹೇಳುತ್ತಾರೆ, ಭಾರತದಲ್ಲಿ ಜನರು ಇಷ್ಟು ಕಲ್ಲು ಬುದ್ಧಿಯಾಗಿದ್ದಾರೆ, ವೈಶಾಲಯದವರು, ನರಕವಾಸಿಗಳು, ದೇವರನ್ನು ಕಣಕಣದಲ್ಲಿದ್ದಾನೆ ಎನ್ನುತ್ತಾರೆ. ಎಷ್ಟು ನಿಂದನೆ ಮಾಡುತ್ತಾರೆ. ಮೊದಲು ಇಪ್ಪತ್ನಾಲ್ಕು ಅವತಾರ ಎಂದು ಹೇಳುತ್ತಾರೆ, ನಂತರ ಯುಗ ಯುಗಗಳಲ್ಲಿಯೂ ಬರುತ್ತಾರೆ ಎಂದು ಹೇಳುತ್ತಾರೆ, ಆನಂತರ ಸರ್ವವ್ಯಾಪಿ ಎನ್ನುತ್ತಾರೆ, ನಂತರ ಮನುಷ್ಯರಲ್ಲಿ, ಬಳಿಕ ನಾಯಿ ಬೆಕ್ಕುಗಳಲ್ಲಿಯೂ ಇದ್ದಾನೆ ಎಂದು ಹೇಳುತ್ತಾರೆ. ಮನುಷ್ಯರ ಸ್ಥಿತಿ ಎಷ್ಟು ಕೆಳಮಟ್ಟಕ್ಕಿಳಿದಿದೆ. ಈಗ ತಂದೆ ಬಂದು ಎಲ್ಲರಿಗೂ ಗತಿ ಸದ್ಗತಿಯನ್ನು ಕೊಡುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರಿಗೂ ಸದ್ಗತಿ ಕೊಡುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರಿಗೂ ಸದ್ಗತಿ ಇರುತ್ತದೆ. ಅಲ್ಲಿ ಕೆಲವರು ಮಾತ್ರ ಇರುತ್ತಾರೆ. ಈಗ ಅನೇಕ ಧರ್ಮಗಳಿವೆ, ತ್ರಿಮೂರ್ತಿಯೂ ಸಹ ಇದೆ. ಆದರೆ ಶಿವನನ್ನು ಅಳಿಸಿ ಉಳಿದ ಬ್ರಹ್ಮ ವಿಷ್ಣು ಶಂಕರರನ್ನು ಮಾತ್ರ ಇಟ್ಟುಕೊಂಡಿದ್ದಾರೆ. ಬ್ರಹ್ಮನಿಂದ ಸ್ಥಾಪನೆ, ಶಂಕರನಿಂದ ವಿನಾಶ, ವಿಷ್ಣುವಿನಿಂದ ಪಾಲನೆ ಎಂದು ಬರೆಯಲಾಗಿದೆ. ಆದರೆ ಮಾಡಿ ಮಾಡಿಸುವವನ ಹೆಸರು ತೆಗೆದುಹಾಕಿದ್ದಾರೆ. ತ್ರಿಮೂರ್ತಿ ಸರ್ಕಾರವೂ ಇರಬೇಕು, ಆದರೆ ಯಾರು ಎಂಬುದನ್ನು ಯಾರಿಗೂ ಗೊತ್ತಿಲ್ಲ.
ಏನು ಸ್ಥಾಪನೆ ಮಾಡುತ್ತಾರೆ? ಭಾರತವನ್ನು ಸ್ವರ್ಗವನ್ನಾಗಿಸುವುದು. ಒಬ್ಬರೇ ಈ ಕಾರ್ಯವನ್ನು ಮಾಡುತ್ತಾರಾ? ನೀವು ಎಲ್ಲರೂ ಬ್ರಹ್ಮನ ಮಕ್ಕಳು ಆಗಿದ್ದೀರಿ ಅಲ್ಲವೇ? ವಿಷ್ಣುವಿನ ಮೂಲಕ ಸ್ವರ್ಗದ ಸ್ಥಾಪನೆ ಆಗುವುದಿಲ್ಲ, ಶಂಕರನ ಮೂಲಕವೂ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರು, ಅದನ್ನು ಜಯಿಸಿದರೆ ಜಗಜ್ಜೀತಾಗುತ್ತೀರಿ. ಮಕ್ಕಳು ಬರುತ್ತಾರೆ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆಯಲು. ಇಪ್ಪತ್ತೊಂದು ಜನ್ಮಗಳ ಸುಖವನ್ನು ಪಡೆಯುತ್ತೀರಿ. ನಂತರ ರಾಮರಾಜ್ಯದಲ್ಲಿ ಕ್ರಮೇ ಕ್ರಮವಾಗಿ ಏಣಿಯನ್ನು ಕೆಳಗಿಳಿಯುತ್ತೀರಿ. ರಾವಣನ ರಾಜ್ಯದಲ್ಲಿ ಎಲ್ಲರೂ ವಿಷಸಾಗರದಲ್ಲಿ ಮುಳುಗುತ್ತಾರೆ. ಶಿವಾಲಯದಲ್ಲಿ ಯಾರೂ ಮುಳುಗುವುದಿಲ್ಲ. ನೀವು ಮಕ್ಕಳು ಈಗ ಗೊ ತಿಳಿದಿದ್ದೀರಿ, ತಂದೆಯನ್ನು ಜ್ಞಾನವಂತ, ಜ್ಞಾನಸಾಗರ, ಮನುಷ್ಯ ಸೃಷ್ಟಿಯ ಬೀಜರೂಪ ವೃಕ್ಷಪತಿ ಎಂದು ಕರೆಯುತ್ತಾರೆ. ವೃಕ್ಷಪತಿಯನ್ನು ಮನುಷ್ಯರು ಬೃಹಸ್ಪತಿ ಎನ್ನುತ್ತಾರೆ. ಬೃಹಸ್ಪತಿಯ ದಶೆಯು ಕುಳಿತುಕೊಳ್ಳುತ್ತದೆ ಅಲ್ಲವೇ? ಈಗ ನಿಮ್ಮ ಮೇಲೆ ಬೃಹಸ್ಪತಿಯ ದಶೆಯೂ ಇದೆ. ನೀವು ಸ್ವರ್ಗದ ಮಾಲೀಕರಾಗುತ್ತಿದ್ದೀರಿ. ನಂತರ ರಾವಣ ಬಂದಾಗ ರಾಹುವಿನ ದಶೆಯು ಕುಳಿತುಕೊಳ್ಳುತ್ತದೆ. ಅರ್ಧಕಲ್ಪ ರಾವಣ ರಾಹುವಿನ ದಶೆ, ಜಗತ್ತು ವೈಶಾಲಯವಾಗುತ್ತದೆ. ತಂದೆ ಶಿವಾಲಯ ಮಾಡುತ್ತಾರೆ, ರಾವಣ ವೈಶಾಲಯ ಮಾಡುತ್ತಾನೆ. ಈ ವಿಷಯಗಳನ್ನು ಮನುಷ್ಯರು ಅರಿಯುವುದಿಲ್ಲ. ಅವರು ಶೂದ್ರ ಸಂಪ್ರದಾಯದವರು, ನೀವು ಬ್ರಾಹ್ಮಣ ಸಂಪ್ರದಾಯದವರು. ಬ್ರಾಹ್ಮಣರ ತಲೆಯ ಮೇಲೆ ಜುಟ್ಟು ಇರುತ್ತದೆ ಅಲ್ಲವೇ? ನಿಮಗೆ ಭಗವಂತ ಓದಿಸುತ್ತಾರೆ, ದೇವಿ ದೇವತೆಗಳನ್ನಾಗಿ ಮಾಡುತ್ತಾರೆ. ವರ್ಣ ಸಹ ಇದೆಯಲ್ಲವೇ? ಬ್ರಾಹ್ಮಣ ವರ್ಣವನ್ನು ಚಿತ್ರಗಳಲ್ಲಿ ತೋರಿಸುವುದಿಲ್ಲ. ಜುಟ್ಟಿನ ಮೇಲೆ ಶಿವಬಾಬಾ ಇರುತ್ತಾರೆ. ಅಂದರೆ ಬ್ರಾಹ್ಮಣ ವರ್ಣಕ್ಕಿಂತಲೂ ಮೇಲೆ ಶಿವಬಾಬಾ ಇದ್ದಾರೆ, ಅದನ್ನು ತೋರಿಸುವುದಿಲ್ಲ. ಮೂರ್ಖರು ಅಲ್ಲವೇ? ಗೀತೆಯನ್ನು ಓದುತ್ತಾರೆ. ಪ್ರಾರಂಭದಲ್ಲಿಯೇ ಕೃಷ್ಣ ಭಗವಾನು ವಾಚ ಎಂದು ಇದೆ. ಆದರೆ ತಂದೆ ಹೇಳುತ್ತಾರೆ, ಅದು ಸಂಪೂರ್ಣ ತಪ್ಪು. ಶಿವ ಭಗವಾನು ವಾಚ ಸರಿಯಾಗಿದೆ. ಶಿವ ಮತ್ತು ಕೃಷ್ಣರ ಹೋಲಿಕೆಯಲ್ಲಿ ಶಿವನ ಮಹಿಮೆ ಅಪಾರ. ಅವರು ಜ್ಞಾನಸಾಗರ, ಸುಖಸಾಗರ. ಅವರಿಂದಲೇ ವಂಶಾವಳಿ ಸಿಗುತ್ತದೆ. ಇದು ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋಧರ್ಮಿ, ದೇವಿ ದೇವತಾ ಧರ್ಮ.
ಅಹಿಂಸೆಯ ಅರ್ಥ ಕಾಮಕಟಾರಿಯನ್ನು ನಡೆಸಬಾರದು. ಎಲ್ಲರೂ ಕರೆಯುತ್ತಾರೆ, ಹೋ ಪತಿತ ಪಾವನ ಬನ್ನಿರಿ, ನಮ್ಮನ್ನು ಪಾವನರನ್ನಾಗಿ ಮಾಡಿರಿ ಎಂದು, ಸ್ವರ್ಗದ ಮಾಲೀಕರನ್ನಾಗಿ ಮಾಡಿರಿ. ಕೃಷ್ಣನಿಂದ ಅದು ಸಾಧ್ಯವೇ? ಪತಿತ ಪಾವನ ಒಬ್ಬ ತಂದೆ ಮಾತ್ರ, ಬೇರೆ ಯಾರಿಗೂ ಅದು ಸಾಧ್ಯವಿಲ್ಲ. ಗಂಗೆಯು ಪತಿತ ಪಾವನಿ ಅಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ತಂದೆಯ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಯೋಗ್ಯ ಶಿಕ್ಷಕರಾಗಿರಿ. ಶಿಕ್ಷಕ ಎಂದರೆ ಏನು ಅರ್ಥ? ಅತ್ಯುನ್ನತ ಶಿಕ್ಷಣ ನೀಡುವ ಸುಲಭ ಸಾಧನ ಯಾವುದು? ಇಲ್ಲಿ ಶಿಕ್ಷಕ ಎಂಬುದಕ್ಕೆ ಅರ್ಥ ಶಿಕ್ಷಾರೂಪ, ಅಂದರೆ ತಮ್ಮ ಸ್ವರೂಪದ ಮೂಲಕ ಶಿಕ್ಷಣವನ್ನು ನೀಡುವವರು. ಮತ್ತು ಅತ್ಯಂತ ಸುಲಭ ಸಾಧನವೆಂದರೆ ಸ್ವರೂಪದ ಮೂಲಕ ಶಿಕ್ಷಣ ನೀಡುವುದು. ಬಾಯಿಯ ಮೂಲಕ ಮಾತ್ರ ಅಲ್ಲ, ಮಾತಿನ ಮೂಲಕ ಮಾತ್ರ ಅಲ್ಲ, ಕರ್ಮದ ಮೂಲಕ ಶಿಕ್ಷಣ ಕೊಡುವುದು. ಸಾಕಾರ ತಂದೆಯನ್ನು ನೋಡಿದ್ದೀರಲ್ಲ, ಅವರು ಸ್ವರೂಪದ ಮೂಲಕ ಶಿಕ್ಷಣ ನೀಡಿದರು ಅಲ್ಲವೇ? ಆದುದರಿಂದ ಯೋಗ್ಯ ಶಿಕ್ಷಕ ಎಂದರೆ ಪ್ರತಿಯೊಂದು ಹೆಜ್ಜೆಯ ಮೂಲಕ ಅನೇಕರಿಗೆ ಶಿಕ್ಷಣ ನೀಡುವವರು. ಇದಕ್ಕಾಗಿ ಒಂದು ಮಂತ್ರವನ್ನು ಯಾವಾಗಲೂ ನೆನಪಿಡಬೇಕು. ನಾವು ಯಾವ ಕರ್ಮ ಮಾಡುತ್ತೇವೋ ಅದನ್ನು ನೋಡಿ ಇತರರು ಮಾಡುತ್ತಾರೆ. ಒಳ್ಳೆಯದು. ಓಂ ನಮಃ ಶಿವಾಯ.